ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು TATA Ace H T ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಆರ ಹದಿನಾರು ಐತ್ರಿ ಸರ, ನಾನು ಏಜೆಂಟ.
ಹೌದಾ, ಏಜೆಂಟ್ ನೀವು?
ಹಾಂ, ಹದಿನಾರು ಐತಿ ಅದು.
ಓನರ್ ಎಷ್ಟಾಗಿದ್ದಾರೆ ಇದು?
ಅದು ಓನರ ಈಗ ತಗೊಳ್ಳೋ ಮೂರನೇ ಓನರ.
ಗಾಡಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕಿಲ್ಲರ್ ಐತಿ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಎಲ್ಲ ಕಿಲ್ಲರ್ ಆಗಿದೆ.
TATA Ace H T ಅಲ್ವಾ ಇದು?
ಹಾಂ.
TATA Ace H T. ಎಷ್ಟು ರನ್ನಿಂಗ್ ಇದೆ ಗಾಡಿ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಈ ರನ್ನಿಂಗ್ ಕ್ವಾಲಿಟಿ ಇನ್ನ ಎಂಬತ್ತು ಸಾವಿರ ಆಗೈತೆ ಅಂತ ಹೇಳ್ತಾನೆ.
ಹ್ಮ್
ನಾ ಇನ್ನೂ ಪಾಲ್ಟಿ ಕೇಳಿಲ್ಲ, ರನ್ನಿಂಗ್ ಏಟ್ ಆಗೈತಿ ಏಟಿಲ್ಲ ಆತು.
ಹೌದಾ?
ಹಾಂ, ಹದಿನಾರು ಮಾಡಲು, ಇಂಜನ್ ತೆಗ್ದ, ಬಾಡಿ ತೆಗ್ದ, ಎಲ್ಲ ಓಕೆ.
ಇದು ಗಾಡಿ ಕಂಡೀಷನ್ ಓಕೆ ಓಕೆ ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ.
ಟೈರ್ಗಳು?
ಪ್ರೈಸು ರೇಟಾ?
ಇಲ್ಲ, ಟೈರ್ ಟೈರ್ಸ್.
ಟೈರು ನಾಲ್ಕು ನಾಲ್ಕು ಚೆನ್ನಾಗಿದ್ದಾವೆ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ತರ ಏನಾಗಿರಲ್ಲ?
ಇಲ್ಲ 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 ಇಲ್ಲ. ನಾವು ಯಾಕಂದ್ರೆ ನಿಮ್ಗೆ ನಾನು ಹರ್ಯಾಗಿಂದ್ರೆ ಕಾಲ್ ಮಾಡತ್ತೀನಿ, ಫೋನೇ ಹೊಂಟಿಲ್ಲ ನಿಮ್ಮದು.
ಅದು ನಾವೇ ಆಫ್ ಮಾಡಿದ್ವಿ, ನಮ್ಗೆ ತುಂಬಾ ಇದು ಬರ್ತಿದ್ದಕ್ಕೆ ಅದಕ್ಕೆ ನಂಬರ್.
ನನ್ನ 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 ಕಡೆ ಬೊಲೊರ ಹಿಡ್ಕೊಂಡು ಐತಿ, ಬೊಲೊರ ಒಂದು ಬಿಟ್ಟಿದ್ದು ನಾನು ನಿಮಗೆ.
ನೋಡಿದೆ ನೋಡಿದೆ. ಫಸ್ಟ್ ಈ ಗಾಡಿ ಹೇಳಿ, ಇದು ಎಲ್ಲಿ ಲೊಕೇಶನ್ ಗಾಡಿ ಇರೋದು TATA Ace H T?
ಇದು ಇಲ್ಲಿ ಗೋಕಾಕ್, ಗೋಕಾಕದಲ್ಲಿ ಬರ್ತೈತಿ.
ಗೋಕಾಕ್.
ಹಾ, ಬೆಳಗಾಂ ಡಿಸ್ಟ್ರಿಕ್ಟ್ ಗೋಕಾಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾ.
ರೇಟ್ ಎಷ್ಟು ಹೇಳ್ತೀರಾ ಈ ಗಾಡಿಗೆ?
ರೇಟ್ ಅವರು ಎರಡು ತೊಂಬತ್ತು ಹೇಳ್ತಾರೆ.
ಹ್ಮ್ ಮಾಡಲ್ ಎಷ್ಟಿದು?
ಹದಿನಾರು. ನಾನು ನಾ ಬ್ಯಾರೆದವ್ರು ಒಂದು ಪಾರ್ಟಿ, ಹಲೋ.
ಹಾ, ಹೇಳಿ ಹೇಳಿ.
ಶಿವಮೊಗ್ಗದವ್ರು ಕರ್ಕೊಂಡೋಗಿ ನಾ ಎರಡು ಐವತ್ತೈದರ ಮಟ್ಟ ಕೇಳಿ.
ಹ್ಮ್ ಹ್ಮ್
ಅವರು ಲಾಸ್ಟ್ ಎರಡು ಅರವತ್ತೈದು ಅಂತಾರೆ.
ಲಾಸ್ಟ್ ಎರಡು ಎರಡು ಲಕ್ಷ ಅರವತ್ತೈದು ಸಾವಿರ ಮಾಡ್ಕೊಡ್ತಾರಾ?
ಹಾ, ಎರಡು ಅರವತ್ತೈದು ಅಂತಾರೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಕ್ಕೆ ಹೇಳಿ.